ಇನ್ನು Belagavi ಯಲ್ಲಿ MESನ ಪುಂಡಾಟಿಕೆಗೆ ಸಚಿವ ರೋಷನ್ ಬೇಗ್ ತರಾಟೆಯನ್ನು ತೆಗೆದುಕೊಂಡಿದ್ದಾರೆ. ಸಚಿವ ರೋಷನ್ ಬೇಗ್ ವಿರುದ್ಧ ಶಿವಸೇನೆ ವಾಗ್ದಾಳಿಯನ್ನ ಮಾಡಿರುವಂಥದ್ದು. ಶಿವಸೇನೆ ಮುಖವಾಣಿ ಸಾಮ್ನಾದಲ್ಲಿ ರೋಷನ್ ಬೇಗ್ ವಿರುದ್ಧ ಅಸಂಬದ್ಧ ಹೇಳಿಕೆಯನ್ನ ಕೊಡಲಾಗಿದೆ. ಅವಹೇಳನಕಾರಿಯಾಗಿ ಸಂಪಾದಕೀಯವನ್ನ ಸಾಮ್ನಾದಲ್ಲಿ ಬರೆಯಲಾಗಿದೆ ರೋಷನ್ ಬೇಗ್ ವಿರುದ್ಧ. ಕಳೆದ 3 ದಿನಗಳ ಹಿಂದೆ ಸಚಿವ ರೋಷನ್ ಬೇಗ್ MES ವಿರುದ್ಧ ಗರಂ ಆಗಿದ್ರು. Belagavi ಯಲ್ಲಿದ್ದುಕೊಂಡು ನಾಡ ವಿರೋಧಿ ಕೃತ್ಯವನ್ನ ಮಾಡುವಂತ ಇಂಥವರ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳಲು ಕಠಿಣ ಕಾನೂನನ್ನ ರೂಪಿಸಲಾಗುತ್ತೆ ಅಂತ ರೋಷನ್ ಬೇಗ್ ಎಚ್ಚರಿಕೆಯನ್ನ ಕೊಟ್ಟಿದ್ರು. ಅಷ್ಟು ಮಾತ್ರ ಅಲ್ಲ, ಮಹಾರಾಷ್ಟ್ರಕ್ಕೆ ಜೈ ಅಂತ ಘೋಷಣೆ ಕೂಗುವವರ ಸದಸ್ಯತ್ವವನ್ನ ರದ್ದುಗೊಳಿಸುವುದಾಗಿ ಅವರು ವಾರ್ನಿಂಗ್ ಮಾಡಿದ್ರು. ಇದನ್ನ ಖಂಡಿಸಿ ಸಾಮ್ನಾ ಪತ್ರಿಕೆ ಇಂದು ತನ್ನ ಸಂಪಾದಕೀಯದಲ್ಲಿ ಸಚಿವ ರೋಷನ್ ಬೇಗ್ ವಿರುದ್ಧ ಕಿಡಿಗೇಡಿ ಕೃತ್ಯವನ್ನ ಎಸಗಿದೆ. ಅಸಂಬದ್ಧ ಪದಗಳನ್ನ ಅವರ ವಿರುದ್ಧ ಬಳಕೆ ಮಾಡಲಾಗಿದೆ. MESನ ಪುಂಡಾಟಿಕೆಯ ಬಗ್ಗೆ ರೋಷನ್ ಬೇಗ್ ಅವರು ಆಕ್ಷೇಪವನ್ನ ವ್ಯಕ್ತಪಡಿಸಿದ್ರು. Karnataka ದಲ್ಲಿ ಇದ್ದುಕೊಂಡು ರಾಜ್ಯ ವಿರೋಧಿ ಕೃತ್ಯಗಳನ್ನು ಮಾಡೋದು ಎಷ್ಟು ಸರಿ, ಹಾಗೆ ಜೈ ಮಹಾರಾಷ್ಟ್ರ ಅಂತ ಯಾರು ಕೂಗ್ತಾರೆ ಅವರ ಸದಸ್ಯತ್ವವನ್ನ ರದ್ದು ಮಾಡಲಾಗುತ್ತೆ ಅನ್ನುವಂಥ ಎಚ್ಚರಿಕೆಯನ್ನ ಕೊಟ್ಟಿದ್ರು. ಅದಕ್ಕೆ ಸಂಬಂಧಪಟ್ಟಂತೆ ಇವತ್ತು ರೋಷನ್ ಬೇಗ್ ಅವರ ವಿರುದ್ಧ ಸಂಪಾದಕೀಯದಲ್ಲಿ ಸಾಮ್ನಾ ಪತ್ರಿಕೆಯಲ್ಲಿ ಬರೆಯಲಾಗಿದೆ. ಕಿಡಿಕಿಡಿಯಾಗಿ ಸಾಮ್ನಾ ಪತ್ರಿಕೆಯಲ್ಲಿ ಇವರ ವಿರುದ್ಧ ದ್ವೇಷವನ್ನ ಕಾರಲಾಗಿದೆ. ರೋಷನ್ ಬೇಗ್ ಅವರ ವಿರುದ್ಧ ಬಾಹುಬಲಿ ಗಿರಿ ಅನ್ನುವಂತಹ ಒಂದು ಪದವನ್ನ ಬಳಸಲಾಗಿದೆ ರೋಷನ್ ಬೇಗ್ ಅವರ ವಿರುದ್ಧ. ಹಾಗೆ ಜೈ ಮಹಾರಾಷ್ಟ್ರ ಅನ್ನುವಂತಹ ಲೈನ್ನೊಂದಿಗೆ ಈ ಸಂಪಾದಕೀಯವನ್ನು ಆರಂಭ ಮಾಡಲಾಗಿದೆ. ಈ ಆರ್ಟಿಕಲ್ನಲ್ಲಿ ರೋಷನ್ ಬೇಗ್ ಅವರ ಹೇಳಿಕೆಯ ವಿರುದ್ಧ ದ್ವೇಷವನ್ನ ಕಾರುವ ಜೊತೆಗೇನೆ ಅವರ ವಿರುದ್ಧ ಅಸಂಬದ್ಧ ಪದವನ್ನ ಕೂಡ ಬಳಕೆ ಮಾಡಲಾಗಿದೆ. ರೋಷನ್ ಬೇಗ್ ಅವರು MESಗೆ ತರಾಟೆಗೆ ತೆಗೆದುಕೊಂಡ ಹಿನ್ನೆಲೆಯಲ್ಲಿ ಸಾಮ್ನಾದಲ್ಲಿ ಈ ರೀತಿಯಾಗಿ ಸಂಪಾದಕೀಯವನ್ನ ಬರೆಯಲಾಗಿದೆ. ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶ್ರೀಕಾಂತ್. ಶ್ರೀಕಾಂತ್, ನಮ್ದು ಒಕ್ಕೂಟ ವ್ಯವಸ್ಥೆಯಲ್ಲಿ ಹಲವಾರು ರಾಜ್ಯಗಳಿವೆ, ಎಲ್ಲವೂ ಸೇರಿ ಒಂದು ಕಂಟ್ರಿ ಅಂತ ಆಗಿದ್ದೀವಿ. ಇಂಥ ಸಂದರ್ಭದಲ್ಲಿ ಎರಡು ರಾಜ್ಯಗಳ ಮಧ್ಯೆ ಹೊಂದಾಣಿಕೆಯಿಂದ ಹೋಗಬೇಕಾಗತ್ತೆ. ಗಡಿ ಭಾಗದಲ್ಲಿ ಆ ಕಡೆನೂ ಸ್ವಲ್ಪ ಕನ್ನಡಿಗರು ಇರ್ಬೋದು, ಈ ಕಡೆನೂ ಕೂಡ ಸ್ವಲ್ಪ ಮರಾಠಿಗರು ಇರ್ಬೋದು. ಅದಕ್ಕೆ ಇಷ್ಟೆಲ್ಲ ಅವಾಂತರ ಮಾಡ್ಕೊಂಡು ಹೋಗೋ ಅವಶ್ಯಕತೆ ಏನಿದೆ MESಗೆ ಅಥವಾ ಶಿವಸೇನೆಗೆ ಅಂತ?
ನಿಜಕ್ಕೂ ಏನಂತಂದ್ರೆ ಈ ವಿಚಾರವನ್ನ ಮಹಾರಾಷ್ಟ್ರದ ಏನು ಶಿವಸೇನೆ ಮತ್ತು MES ಮುಖಂಡರು ಏನಿದ್ದಾರೆ ಅದನ್ನ ರಾಜಕೀಕರಣಗೊಳಿಸ್ತಾ ಇದ್ದಾರೆ. ಪ್ರಮುಖವಾಗಿ ಏನಂತಂದ್ರೆ ಸಹಜವಾಗಿ ಏನು ಒಂದು Karnataka ದಲ್ಲಿ ಇದ್ಕೊಂಡು ಇಲ್ಲಿನ ಜನರ ಜೊತೆ ಬೆರೆತುಕೊಂಡು ಇಂತಹ ಸಂದರ್ಭದಲ್ಲಿ ಮಹಾರಾಷ್ಟ್ರಕ್ಕೆ ಜೈ ಅನ್ನೋರು ನೇರವಾಗಿ ಏನಂತಂದ್ರೆ ಬೇಕಿದ್ರೆ ಅವರು ಮಹಾರಾಷ್ಟ್ರಕ್ಕೆ ಅದೇ ರಾಜ್ಯಕ್ಕೆ ಹೋಗ್ಲಿ ಅನ್ನೋ ಒಂದು ರೋಷನ್ ಬೇಗ್ ಅವರ ಹೇಳಿಕೆಯನ್ನೇ ಮುಂದಿಟ್ಕೊಂಡು ಇದೀಗ ಏನಂತಂದ್ರೆ Karnataka ದ ಭಾಷೆ ಮತ್ತು ಗಡಿ ವಿಚಾರವನ್ನ ಮುಂದಿಟ್ಕೊಂಡು MES ಹಾಗೇನೆ ಏನು ಶಿವಸೇನೆ ಕಾರ್ಯಕರ್ತರು ಏನಿದ್ದಾರೆ, ಮುಖಂಡರು ಏನಿದ್ದಾರೆ, ಅವರು Karnataka ದ ಜೊತೆ ಏನಂತಂದ್ರೆ ಕಾಲು ಕೆದರಿ ಜಗಳಕ್ಕಿಳಿದಿರುವಂತದ್ದು. ಪ್ರಮುಖವಾಗಿ ಶಿವಸೇನೆಯ ಮುಖವಾಣಿ ಸಾಮ್ನಾ ಪತ್ರಿಕೆಯಲ್ಲಿ ಸಚಿವ ರೋಷನ್ ಬೇಗ್ ಅವರ ವಿರುದ್ಧ ಒಂದು ವಾಗ್ದಾಳಿಯನ್ನ ನಡೆಸಿರುವಂತದ್ದು. ಪ್ರಮುಖವಾಗಿ ರೋಷನ್ ಬೇಗ್ ಅವರ DNA ಅನ್ನ ಪರೀಕ್ಷೆಗೆ ಒಳಪಡಿಸಬೇಕು, ಯಾಕಂತಂದ್ರೆ ಅಷ್ಟೊಂದು ತಾಕತ್ತು ಅವರಲ್ಲಿ ಇಲ್ಲ ಅನ್ನೋ ಒಂದು ಸಂಬದ್ಧವಾದಂತ ಮತ್ತು ಕೆಟ್ಟದಾಗಿ ಅವರನ್ನ ಒಂದು ಚಿತ್ರಣ ಮಾಡಿರುವಂತದ್ದು ಮತ್ತು ಬೇಗ್ ಮೈಯಲ್ಲಿ ಹರಿತಾ ಇರುವಂತ ಏನಂತಂದ್ರೆ ದೇಶೀಯ ರಕ್ತ ಹೌದೋ ಅಲ್ಲೋ ಅನ್ನೋದ್ರ ಬಗ್ಗೆಯೂ ಸಹ ಪ್ರಶ್ನೆಯನ್ನ ಆ ಒಂದು ಮುಖವಾಣಿಯಲ್ಲಿ ಮಾಡಿರುವಂತದ್ದು. ಜೊತೆಗೆ ಏನಂತಂದ್ರೆ ನಾವು ಏನು ರೋಷನ್ ಬೇಗ್ ಅವರು ಏನು ಜೈ ಮಹಾರಾಷ್ಟ್ರ ಅಂದಿದ್ದನ್ನೇ ಪ್ರಶ್ನೆಯನ್ನ ಮಾಡಿದ್ದಾರೆ. ಹಾಗಾಗಿ ಅವರ ಎದೆಯ ಮೇಲೆ ಕುಳಿತು ಜೈ ಮಹಾರಾಷ್ಟ್ರ ಅಂತೇಳಿ ಘೋಷಣೆ ಮಾಡ್ಬೇಕಾದಂತ ಪರಿಸ್ಥಿತಿ ಈಗಿದೆ ಅಂತೇಳಿ ಹೇಳಿಕೊಂಡಿರುವಂತದ್ದು. ತಕ್ಷಣ ಏನಂತಂದ್ರೆ ಈ ವಿಚಾರದಲ್ಲಿ ಏನು Karnataka ಸರ್ಕಾರ ಪದೇ ಪದೇಯಾಗಿ ಏನು ಮರಾಠಿಗರ ಮೇಲೆ ದೌರ್ಜನ್ಯವನ್ನು ನಡೆಸ್ತಾ ಇದೆ. ಹಾಗಾಗಿ Karnataka ಸರ್ಕಾರದ ಜೊತೆಗೆ ಮಹಾರಾಷ್ಟ್ರ ಸಿಎಂ ಫಡ್ನವೀಸ್ ಅವರು ಏನಂತಂದ್ರೆ ಮಾತುಕತೆಯನ್ನು ನಡೆಸಬೇಕು, ಅವರ ಸಮಸ್ಯೆಯನ್ನ ಬಗೆಹರಿಸಬೇಕು ಅನ್ನೋ ಮಾತನ್ನು ಸಹ ಅಲ್ಲಿ ಉಲ್ಲೇಖ ಮಾಡಿರುವಂತದ್ದು. ಮತ್ತು ಏನು ರೋಷನ್ ಬೇಗ್ ಅವರ ವಿರುದ್ಧ ಇಡೀ ಒಂದು ಸಂಪಾದಕೀಯ ಲೇಖನದಲ್ಲಿ ಒಂದು ಏನಂತಂದ್ರೆ ಕೆಟ್ಟದಾಗಿ ಶಬ್ದಗಳನ್ನ ಬಳಸಿ ಏನಂತಂದ್ರೆ ಬರೆದಿರುವಂತದ್ದು.
Yes, thank you Srikanth.